ಓಕೆ, ನಾನು ಇತ್ತೀಚೆಗೆ ಕೆಲವೊಂದು ಇಂಟರ್ವ್ಯೂಗಳನ್ನು ನೋಡ್ತಾ ಇದ್ದೆ 2-3 ದಿನಗಳ ಹಿಂದೆ. ಅಂತಂದರೆ ಕೆಲವರು ತುಂಬ ಜನ ಹೇಳ್ತಕ್ಕಂಥದ್ದು dboss ಅವರು ವರ್ಷಕ್ಕೆ 2ರಿಂದ 3 ಸಿನಿಮಾಗಳು ಅಥವಾ 4 ಸಿನಿಮಾಗಳನ್ನು ಮಾಡಿದರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಉಳ್ಕೊಳ್ಳುತ್ತೆ. ಬರೀ ಅವರು dboss ಅವರ ಮೇಲೆ ಮಾತ್ರ ಹೇಳಲ್ಲ, ಕನ್ನಡದ ದೊಡ್ಡ ದೊಡ್ಡ ಸ್ಟಾರ್ಗಳು ನಿಮಗೆಲ್ಲರೂ ಕೂಡ ಗೊತ್ತಿದೆ, ಕಿಚ್ಚ ಸುದೀಪ್ ಅವರು, ಯಶ್ ಅವರು, ಶಿವಣ್ಣ ಅವರು 2-3 ಸಿನಿಮಾಗಳು ಬರ್ತಾ ಇದೆ, ಧ್ರುವ ಅವರಾಗಿರ್ಬೋದು, ಇನ್ನು ಕನ್ನಡದ ದೊಡ್ಡ ದೊಡ್ಡ ಸ್ಟಾರ್ಗಳು 2, 3, 4 ಸಿನಿಮಾಗಳನ್ನು ಮಾಡಿದರೆ ಸಿನಿಮಾ ಥಿಯೇಟ್ರ್ಗಳು ಉಳ್ಕೊಳ್ತವೆ. ಇಲ್ಲಾಂದರೆ ಥಿಯೇಟ್ರ್ಗಳೆಲ್ಲವೂ ಕೂಡ ಈಗಾಗಲೇ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಇರ್ತಕ್ಕಂಥ ಥಿಯೇಟ್ರ್ಗಳು ಕೂಡ ಬಾಗಿಲಾಕೋಬಿಡ್ತಾರೆ, ಅವ್ರಿಗೇನು ವರ್ಕೌಟ್ ಆಗ್ತಾನೇ ಇಲ್ಲ ಅನ್ನುವಂಥ ಮಾತುಗಳನ್ನು ತುಂಬ ಜನ ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ. ಓಕೆ, ಈಗ ನಾನು dboss ಅವರ ವಿಚಾರವನ್ನು ತೆಗೆದುಕೊಳ್ತೇನೆ. ಯಾಕೆಂದರೆ dboss ಅವರು ಹೇಳ್ತಕ್ಕಂಥದ್ದು ನಿಮಗೆಲ್ಲರೂ ಕೂಡ ಗೊತ್ತಿದೆ. ಮೊದಲು ಕನ್ನಡದ ಸಿನಿಮಾಗಳನ್ನು ಮಾಡ್ರಪ್ಪ ಅಂತ ಹೇಳ್ತಾರೆ. ಕನ್ನಡದ ಸಿನಿಮಾವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ dboss ಅವರ ಬಗ್ಗೆ ಅವರು ಯಾಕೆ 2 ಸಿನಿಮಾ, 3 ಸಿನಿಮಾ, 4 ಸಿನಿಮಾಗಳನ್ನು ಮಾಡೋಕ್ಕಾಗಲ್ವ 1 ಇಯರಲ್ಲಿ ಅಂತ ನಾವು ನೋಡ್ಕೊಳ್ಳೋದೇ ಆದರೆ ಅಥವಾ ಕೇಳೋದೇ ಆದರೆ ನೀವು ನೋಡ್ತಾ ಇರ್ಬೋದು ಸ್ವಾಮಿ, ಅವರು ರಾಬರ್ಟನ್ನು ಎತ್ಕೊಂಡ್ರು ಕೈಗೆ, ರಾಬರ್ಟನ್ನು ಎತ್ಕೊಂಡು ಅದು ಶೂಟಿಂಗ್ ನಡೆದು ಕೊನೆಗೆ ಎಡಿಟ್ ಆಗಿ ಸಿನಿಮಾ ರಿಲೀಸ್ ಆಗೋವರೆಗೂ ಕೂಡ ನೆಕ್ಸ್ಟು ಕ್ರಾಂತಿನ ತೆಗೆದುಕೊಂಡಿಲ್ಲ. ಅದು ರಿಲೀಸ್ ಆಗಿದ ತಕ್ಷಣವೇ ಅವರು ಕ್ರಾಂತಿಯನ್ನು ತೆಗೆದುಕೊಳ್ತಾರೆ. ಕ್ರಾಂತಿಗೂ ಕೂಡ ಅದೇ ರೀತಿ ಮಾಡ್ತಾರೆ. ಕ್ರಾಂತಿ ಶೂಟಿಂಗ್ ಆಗಿ ಎಡಿಟಿಂಗು ಲಾಸ್ಟು ರಿಲೀಸ್ ಆದಮೇಲೇ kaatera ತೆಗೆದುಕೊಳ್ತಕ್ಕಂಥದ್ದು. ಇವಾಗಲೂ ಕೂಡ kaatera ಮುಗಿದ ಮೇಲೇ, ರಿಲೀಸ್ ಆದ ಮೇಲೇ ಡೆವಿಲನ್ನು ತೆಗೆದುಕೊಂಡಿರೋದು. ಅಂದರೆ dboss ಅವರು ಕಂಟಿನ್ಯೂ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರದ್ದು 1 ಇಯರ್ಗೆ ಒಂದು ಸಿನಿಮಾ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ 2 ಸಿನಿಮಾಗಳು ಬರ್ಬೋದು. ಎಸ್, ಇದು ನಾವು ನೋಡ್ತಾ ಇರ್ತಕ್ಕಂಥದ್ದು dboss ಅವರನ್ನು ಸ್ವಾಮಿ. ಸುಮ್ಮನೆ ಏನೋ ಆಪಾದನೆಗಳನ್ನು, ಏನೇನೋ ಸ್ಟೇಟ್ಮೆಂಟ್ಗಳನ್ನು ಕೊಟ್ಬಿಡೋದಲ್ಲ. ಅವರು ಸಿನಿಮಾನ ದೇವರು ಅಂತ, ಕೆಲಸ ಅಂತ ನಂಬ್ಕೊಂಡಿರ್ತಕ್ಕಂಥದ್ದು dboss ಅವರು. ಅವರ ಕೆಲಸವನ್ನು ಅವ್ರು ಮಾಡ್ತಾನೆ ಇದ್ದಾರೆ ಸ್ವಾಮಿ. ಕಂಟಿನ್ಯೂ ಆಗಿ ನಾನು ನೋಡ್ತಿರೋ ಹಾಗೆ ಕಂಟಿನ್ಯೂ ಆಗಿ ವರ್ಕ್ ಮಾಡ್ತಾನೆ ಇದ್ದಾರೆ. ಒಂದು ಸಿನಿಮಾ ಮುಗಿದ ಇನ್ನೊಂದು ಸಿನಿಮಾ ತೆಗೆದುಕೊಳ್ತಾನೆ ಇರ್ತಾರೆ. ಅವ್ರಿಗೆ ಬೇರೆ ಕೆಲಸನೇ ಇಲ್ಲ ನಾವು ನೋಡಿರೋ ರೀತಿ. dboss ಅವ್ರ ಮೇಲೆ ಕೆಲವೊಂದು ಸಾರಿ ರೀತಿ ಹೇಳೋಕ್ಕಾಗಲ್ಲ, ಆದರೆ ತಪ್ಪೇನಿಲ್ಲ. ಕನ್ನಡ ಸಿನಿಮಾ ಇಂಡಸ್ಟ್ರಿ ಉಳ್ಕೋಬೇಕಾದ್ರೆ 2 ಸಿನಿಮಾ, 3 ಸಿನಿಮಾ, 4 ಸಿನಿಮಾ ಬರಲಿ ಅಂತ ಕೇಳ್ಕೊಳ್ಳೋದು ತಪ್ಪೇನಿಲ್ಲ. ಆದರೆ ಎಲ್ಲರೂ ಕೂಡ ಅದನ್ನು ಮಾಡಬೇಕು. ದೊಡ್ಡ ದೊಡ್ಡ ಟಾಪ್ ಸ್ಟಾರ್ಗಳಂತ ಏನಿದ್ದಾರೆ ಎಲ್ಲರೂ ಕೂಡ ತಮ್ಮ ತಮ್ಮ ಕೆಲಸಗಳನ್ನು ಮಾಡಿ, ಆಮೇಲೆ ಇನ್ನೂ ಒಂದು ಸ್ವಲ್ಪ ಎಫರ್ಟ್ ಹಾಕಿ 2, 3 ಸಿನಿಮಾಗಳು, 4 ಸಿನಿಮಾಗಳು ಬರಬೇಕು. ಈ ಹಿಂದೆ ಎಲ್ಲ ಹೇಗೆ ನಮ್ಮ ಅಂಬರೀಷ್ ಅವ್ರದ್ದಾಗಿರ್ಬೋದು, ವಿಷ್ಣುದಾದ ಆಗಿರ್ಬೋದು, ರಾಜ್ಕುಮಾರ್ ಅವ್ರದ್ದಾಗಿರ್ಬೋದು, ಯಾವ ಮಟ್ಟಿಗೆ ಸಿನಿಮಾಗಳು ಬರ್ತಾಯಿದ್ವು, ಆ ರೀತಿ ಬರಬೇಕು ಅಲ್ವಾ? ಎಸ್, ಇದು ಆ್ಯಕ್ಚುಲಿ ತುಂಬ ಜನ ಈ ರೀತಿ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಆಲ್ಮೋಸ್ಟು ಅದು dboss ಅವ್ರ ಬಗ್ಗೆ ಯಾರು ಕೆಲವರು ಬೆರಳು ಮಾಡಿ ತೋರಿಸ್ತಾ ಇರ್ತಾರೆ, ಅಂಥವ್ರಿಗೆ ಸಂಪೂರ್ಣವಾಗಿ ಒಂದು ಮಾಹಿತಿ ಅಥವಾ ಉತ್ತರ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೇನೆ. ನಮಸ್ಕಾರ.